ತೀಯಾ ಸಮಾಜ ಅಂತ ಇದೆ. ತೀಯಾ ಸಮಾಜದಲ್ಲಿ ನೀವು ಟೂ ಎ ಅಲ್ಲಿ ನಮಗೆ ಮೂರು ನಾಲ್ಕು ಇದು ಮಾಡಿ ಕೊಟ್ಟಿದ್ದೀವಿ. ಮಲಯಾಳಿ ಬಿಲ್ಲವ ಇದೆ, ತೀಯಾ ತೀಯನ್ ಅಂತ ಇದೆ, ತೀಯಾ ಅಂತ ಇದೆ, ಅದೇ ರೀತಿ ಬೆಲ್ಚಾಡ ಅಂತ ಇದೆ. ಟೋಟಲ್ ನಮ್ಮದು ಬರುವಂಥದ್ದು ತೀಯಾ ಸಮಾಜ, ತೀಯಾದ ಇದರಲ್ಲಿ ಬರಬೇಕಿತ್ತು. ಅದು ಬೈಫರ್ಕೇಶನ್ ಆಗುವಾಗ ಕೆಲವು ಇದರಲ್ಲಿ ತೀಯನ್ ಅಂತ ಎರಡೆರಡು ಸಲ ನೀವು ಕೊಟ್ಟದ್ರಿಂದ ಪಾಪ್ಯುಲೇಷನ್ ಇದರಲ್ಲಿ ಬರುವಾಗ ನಮ್ಮದು ಮೈನಸ್ ಬಂದಿದೆ. ನ- ಕಳೆದ ಹತ್ತು ವರ್ಷದ ಹಿಂದಿನ ಸೆನ್ಸಸ್ ನೋಡುವಾಗ ನಮ್ಮ ಇದರಲ್ಲಿ ಬರೀ ಟೋಟಲ್ ಪಾಪ್ಯುಲೇಷನ್ ನೈಂಟಿ ತೌಸಂಡ್ ಚಿಲ್ಲರೆ ಕೊಟ್ಟಿದ್ದೀರಿ. ಆ್ಯಕ್ಚುಲಿ ನಮ್ಮ ಪಾಪ್ಯುಲೇಷನ್ ಐದು ಲಕ್ಷ ಹತ್ರ ಇದೆ ಇದರಲ್ಲಿ. ಅದಕ್ಕೆ ಅದು ನಮ್ಮದು ತೀಯಾ ಅಂತ ಬರೀಬೇಕು.
ಈಗ ನಿಮ್ಮ ನಿಮ್ಗೆ ಯಾವ್ದು ಬರಿಬೇಕು ಅದು ಎಲ್ಲರಿಗೆ ಮೆಸೇಜ್ ಕೊಡ, ಅದಕ್ಕೆ ನಿಮ್ಮನ್ನು ಕರೆದದ್ದು.
ನಾವು ಕರೆದಿದ್ದೇವೆ, ನಾವೆಲ್ಲ ಟೆಂಪಲ್ನವ್ರು ಬಂದಿದ್ದಾರೆ.
ಈ ಈ ಸಭೆ ಕೂಡ ಅದಕ್ಕೆ ನಿಮ್ಮ ಕಮ್ಯುನಿಟಿ ಅವರಿಗೆ ನೀವು ಅದು ಬಂದಾಗ ನೀವು ತೀಯ ಅಂತ ಎಂಟರ್ ಮಾಡಿ ಅಂತ ಹೇಳಿ ಗಿವ್ಸ್ ಮೆಸೇಜ್ ಮುಗೀತಲ್ಲ ಅಲ್ಲಿ.
ಸರಿ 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 ಸರಿ, ಅದು ಹೇಳ್ತೇವೆ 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 ನಾವು ಹೇಳ್ತೇವೆ. ಆದರೆ ಇಲ್ಲಿ ಮುಂದೆ ಇದಕ್ಕೆ ಅದು ಆಗುವಾಗ ಸರಿ ಮಾಡಬೇಕು ಅಂತ.
ಅಲ್ಲ, ಅದು ಈಗ ಬೇರೆ ಬೇರೆ ಜಿಲ್ಲೆಯಲ್ಲಿ ಬೇರೆ ಬೇರೆ ಇರ್ತದಲ್ಲ. ಅದು ಈಗ ಇಲ್ಲಿ ನೀವು ನಿಮ್ಗೆ ಈಗ ಕನ್ಫ್ಯೂಷನ್ ಇದೆ, ನಿಮ್ಮ ಕಮಿಟಿ ಮುಖಾಂತರ ಸರ್ವರಿಗೂ ಮೆಸೇಜ್ ಕೊಡಿ, ನಿಮ್ಗೆ ಬಂದಾಗ ಇದನ್ನೇ ನೀವು ಟಿಕ್ ಮಾಡಿ ಅಂತೇಳಿ ನೀವು ಕಳ್ಸ್ಕೊ- ಅದಕ್ಕೆ ಅದಕ್ಕಾಗಿ ಈ ಸಭೆ ಎಲ್ಲ ಕರೆದದ್ದು.
ಹೌದೌದು, ಮಾಡ್ತೇವೆ. ಅದನ್ನು ನಾವು ಈಗ ಮಾಹಿತಿ ಕೊಡ್ತಾ ಇದ್ದೇವೆ, ನಾವು ಈಗ ಮಾಡ್ತಾ ಇದ್ದೇವೆ.
ಅಧ್ಯಕ್ಷ. ಇಲ್ಲಿ.